ಐಪಿಎಲ್ ಬೆಟ್ಟಿಂಗ್ನಲ್ಲಿ ಇಂದಿನ ಯುವಕರು ಹಾಳಾಗುತ್ತಿದ್ದಾರೆ. ಅದರ ಜೊತೆಗೆ ರಮ್ಮಿ ಆ್ಯಪ್ ಮುಖಾಂತರ ಆನಲೈನ್ನಲ್ಲಿ ಆಟವಾಡುತ್ತಿರುವ ಯುವ ಪೀಳಿಗೆಗಳು ಹಾಳಾಗುತ್ತಿದ್ದು, ಆಟಗಳು ದೇಶಕ್ಕೆ ಮಾರಕವಾಗಿದ್ದು, ಶೀಘ್ರವೇ ಕೇಂದ್ರ ಸರ್ಕಾರ ಈ ಐಪಿಎಲ್ ಬೆಟ್ಟಿಂಗ್ ಮತ್ತು ರಮ್ಮಿ ಆ್ಯಪ್ಗಳು ಸಂಪೂರ್ಣ ನಿಷೇಧಿಸಬೇಕು ಎಂದು ಕೋಲಿ ಕಬ್ಬಲಿಗ ಎಸ್ಟಿಟಿ ಹೋರಾಟ ಸಮಿತಿ ರಾಜ್ಯಾಧ್ಯಕ್ಷ ಲಚ್ಚಪ್ಪ ಎಸ್ ಜಮಾದಾರ ಹೇಳಿದರು.
ಈ ಒಂದು I P L betting ದಂಧೆಯಲ್ಲಿ ತೊಡಗಿದ್ದಾರೆ. ಇವತ್ತು ಯುವಕರು ಅವರಿಗೆ ಸರಿಯಾದ ಮಾರ್ಗದರ್ಶನ ಇಲ್ಲದೇ ಯಾವಾಗ ದೇಶದಲ್ಲಿ I ಪಿ ಇವತ್ತು ಯುವಕರು ಬೆಟ್ಟಿಂಗ್ ಆಡುವಂಥ ಒಂದು ಕೆಲಸ ಅಂದರೆ ಇವರಿಗೆ ಬೆಟ್ಟಿಂಗ್ ಆಡಲಿಕ್ಕೆ ಇವತ್ತು ಸರ್ಕಾರ ಯಾವುದೇ ಪ್ರತಿಬಂಧ ಹೇರದೆ, ಸರ್ಕಾರ ಎಷ್ಟೇ ಗಮನ ಕೊಟ್ಟರೂ ಕೂಡ ಇವತ್ತು ವ್ಯವಸ್ಥಿತವಾದಂಥ ಬೆಟ್ಟಿಂಗ್ ದಂಧೆ ಇವತ್ತು I P ಎಲ್ಲಲ್ಲಿ ನಡೀತಾ ಇದೆ.
ಮುಗಿಯುವವರೆಗೆ.
ಇವತ್ತು ಕರ್ನಾಟಕ ಅಷ್ಟೇ ಅಲ್ಲ, ಇಡೀ ದೇಶದಲ್ಲಿರುವಂಥ ಅನೇಕ ಜನ I P ಎಲ್ಲಲ್ಲಿ ಇವತ್ತು ಬೆಟ್ಟಿಂಗ್ ಆಡೋ ಮೂಲಕ ಹಾಳಾಗ್ತಾ ಇದ್ದಾರೆ. ಅದಕ್ಕೆ ನಾವು ಯುವಕರಿಗೆ ಇವತ್ತು ಈ ದೇಶದಲ್ಲಿರುವಂಥ ಪ್ರತಿಯೊಬ್ಬ ಕ್ರಿಕೆಟ್ ಅಭಿಮಾನಿಗಳಿಗೆ, ಪ್ರತಿಯೊಬ್ಬ ಏನು I P L ಅಭಿಮಾನಿಗಳಿಗೆ, ಇದರಲ್ಲಿ ಏನು ಕೆಲವು ಯುವಕರು I P L ಆಡ್ತಾ ಇದ್ದಾರೆ, ಇವತ್ತು ತಮ್ಮ ಹತ್ತಿರ ಇರುವಂಥ ಹಣ ಹಾಕೋದಲ್ದೇ ಇವತ್ತು ಸಾಲ ಸೂಲ ಮಾಡಿ ಕೂಡ I P L ಬೆಟ್ಟಿಂಗ್ನಲ್ಲಿ ತೊಡಗ್ತಾ ಇದ್ದಾರೆ. ಇವತ್ತು ಇವರಿಗೆ ಪ್ರಚೋದನೆ ನೀಡುವಂತೆ ಇವತ್ತು ಈ ದೇಶದಲ್ಲಿರುವಂಥ ಸೆಲೆಬ್ರಿಟಿಗಳು, ಇವತ್ತು ಹೀರೋ ಏನು ಇದ್ದಾರೆ, ಪಿಕ್ಚರ್ ಮಾಡುವಂಥ ಹೀರೋಗಳು, ಈ ದೇಶದಲ್ಲಿರುವಂಥ ಅನೇಕ ಸೆಲೆಬ್ರಿಟಿಗಳು ಇವತ್ತು ಅವರು ಆ್ಯಡ್ ಕೊಡ್ತಾರೆ, ಅವರು ಪ್ರಚಾರ ಕೊಡ್ತಾರೆ. ಇವತ್ತು I P L ಜೊತೆಗೆ ಇವತ್ತು ನೋಡ್ರಿ ನೀವು, ಇವತ್ತು ಮೊಬೈಲ್ನಲ್ಲಿ ಬರ್ತಾವ ರಮ್ಮಿ, ಲೂಡೋ, ಇದು ಎಲ್ಲ ಏನಪ್ಪ ಅಂದ್ರೆ ಪ್ರಚಾರ ಕೊಡೋರು ಯಾರಪ್ಪ ಅಂದ್ರೆ ಈ ದೇಶದಲ್ಲಿರುವಂಥ ಸೆಲೆಬ್ರಿಟಿಗಳು.
ರಮ್ಮಿ.
ಈ ಸೆಲೆಬ್ರಿಟಿಗಳು ಹ್ಯಾಂಗೆ ಪ್ರಚಾರ ಕೊಡ್ತಾರಪ್ಪ ಅಂದ್ರೆ ಅಲ್ಲಿ ತಮ್ಮ ಲಾಭಕ್ಕಾಗಿ ಪ್ರಚಾರ ಕೊಡ್ತಾರೆ ಅವರು. ಅವ್ರೇನೋ ಆ ಕಂಪನಿಯಿಂದ ಅವ್ರಿಗೆ ಪರ್ಸೆಂಟೇಜ್ ಬರ್ತದ, ದುಡ್ಡು ಬರ್ತದ, ಪ್ರಚಾರ ಕೊಡ್ತಾರ. ಅವ್ರು ಇದು ವಿಚಾರ ಮಾಡಲ್ಲ. ಅವ್ರ ಅಭಿಮಾನಿಗಳೇನಿರ್ತಾರೆ ಯುವಕರು, ಅವರಿಗೆಲ್ಲ ಹ್ಯಾಂಗೆ ಹೇಳ್ತಾರೆ, ನೀವು ಒಂದು ರೂಪಾಯಿ ಹಿಡ್ಕೊಂಡು ಒಂದು ಕೋಟಿ ರೂಪಾಯಿಗೆ ರಮ್ಮಿ ಆಡ್ರಿ ಅಂತ ಹೇಳ್ತಾರೆ ಬಿಂದಾಸ್. ಮೊದಲು ನಂಬಲ್ಲಿ ಹ್ಯಾಂಗಿತ್ತು, ರಮ್ಮಿ ಆಡ್ಲಿಕ್ಕೆ ಹೋಗ್ತಾರ ಜನ ಅಂದರೆ ಎಲ್ಲ ಭಾಳಷ್ಟು ಜನ ಅವ್ರಿಗೆ ಬೈತಿದ್ರು, ಕೆಲಸ ಮಾಡ್ರಿ, ಉದ್ಯೋಗ ಮಾಡ್ರಿ, ಇದು ಮಾಡೋದ್ರಿಂದ ನಿಮ್ಮ ಸಂಸಾರ ಹಾಳಾಗ್ತದೆ ಬೈತಿದ್ರು. ಆದ್ರೆ ಇವತ್ತು ಮೊಬೈಲ್ನಾಗ ಓಪನ್ ಆಗಿ ಹೇಳಕತ್ತಾರ ಕೆಲವು ಯುವಕರು, ನೀವು ರಮ್ಮಿ ಆಡ್ರಿ, ಲೋಡೋ ಆಡ್ರಿ, ಅಳಗಾಲಾಗಿ ಹೋರ್ರಿ ಅಂತ ಹೇಳಿ ಸೆಲೆಬ್ರಿಟಿಗಳು ಹೇಳಕತ್ತಾರ. ಹಂಗೆ ನಮ್ಮ ಯುವಕರು ಇವತ್ತು ಎಚ್ಚೆತ್ಕೋಬೇಕು. ಇವತ್ತು ಇದರಲ್ಲಿ ಏನು I P ಎಲ್ಲಲ್ಲಿ ಬೆಟ್ಟಿಂಗ್ ಆಡಿ ಅನೇಕ ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ಸುಮಾರು ಜನ ಯುವಕರು ಯಾವಾಗ I P L ಚಾಲು ಆಗ್ತದೆ ಪ್ರತಿ ವರ್ಷ ಸಾಧಾರಣ ಇಲ್ಲಂದ್ರೂ ಒಂದು ಹತ್ತು ಜನ ಯುವಕರು ಆತ್ಮಹತ್ಯೆ ಮಾಡ್ಕೋತಾರೆ. ಯಾಕೆ ಆತ್ಮಹತ್ಯೆ ಮಾಡ್ಕೋತಾರಪ್ಪ ಅಂದ್ರೆ ಅವರು ಬೆಟ್ಟಿಂಗ್ ಆಡಿರ್ತಾರೆ, ಸಾಲ ಮಾಡಿರ್ತಾರೆ, ಆ ಸಾಲ ತೀರ್ಸ್ಲಿಕ್ಕೆ ಆಗ್ಲಾರ್ದೇನೆ ಇವತ್ತು ಆತ್ಮಹತ್ಯೆ ಮಾಡ್ಕೋತಾರೆ. ಆ ಕುಟುಂಬ ಕೂಡ ಇವತ್ತು ಬೀದಿಗೆ ಬರ್ತದೆ. ಇವ ಇವತ್ತು ಇವತ್ತು ಮನೆ ನಡೆಸಬೇಕಾಗಿರುವಂಥ ಯುವಕರು ಇಂಥ ಒಂದು ಕ್ರೀಡೆಯಲ್ಲಿ ತೊಡಗಿ ಇವತ್ತು I P ಎಲ್ಲಲ್ಲಿ ಬೆಟ್ಟಿಂಗ್ ಕಟ್ಟಿ ಹಾಳಾದ ಮೇಲೆ ಆ ಮನೆ ಕೂಡ ರೋಡಿಗೆ ಬರ್ತಾ ಇದ್ದಾರೆ. ಅನೇಕ ಜನ ಇವತ್ತು ಸಾವಿಗೀಡಾಗ್ತಾ ಇದ್ದಾರೆ. ಇವತ್ತು ಭಾರತ ದೇಶದಲ್ಲಿ ನೋಡ್ರಿ ನೀವು, ತಾವೆಲ್ಲ ಇವತ್ತು ಭಾಳಷ್ಟು ಜನ ಕ್ರಿಕೆಟ್ ಅಭಿಮಾನಿಗಳು ಇದ್ರ ಬಗ್ಗೆ ವಿಚಾರ ಮಾಡಿರಿ. ಕ್ರಿಕೆಟ್ ಏನಪ್ಪ ಅಂದ್ರೆ ಒಂದು ಮನೋರಂಜನೆಗಾಗಿ ಕ್ರಿಕೆಟ್.
ಮನೋರಂಜನೆ ಸಲುವಾಗಿ. ಇದಕ್ಕೆ ಬಿಟ್ಟರೆ ಇದ್ರದಿಂದ ಏನು ಯಾವುದೇ ಲಾಭ ಬರಲ್ಲ. ಬರೇ ಮನುಷ್ಯಗೆ ಖುಷಿ, ಏ ನಾವು ಟೀಮ್ ಎಷ್ಟು ಹೊಡಿತು, ನಮ್ಮ ಟೀಮ್ ಎಷ್ಟು ಹೊಡಿತು ಅನ್ನೋದು ಖುಷಿ. ಅದೇ ಖುಷಿಗೆ ಸೀಮಿತ ಆಗ್ಬೇಕು ಇವರು ಆ್ಯಕ್ಚುಲಿ. ಅದು ಬಿಟ್ಟು ಏನು ಮಾಡಿಬಿಡ್ತಾರೆ, ಜಿದ್ದು ಕಟ್ಟೋದು, ಬೆಟ್ಟಿಂಗ್ ಕಟ್ಟೋದು, ಇಂಥೆಲ್ಲ ಮಾಡಿ ಅನೇಕ ಯುವಕರು ಇವತ್ತು ಹಾಳಾಗ್ತಾ ಇದ್ದಾರೆ. ಇವತ್ತು ಭಾರತ ದೇಶದಲ್ಲಿ ನಡೀತಾ ಇರುವಂಥ I P L ಏನಪ್ಪ ಅಂದ್ರೆ ಇಡೀ ದೇಶಕ್ಕೆ ಮಹಾಮಾರಿ ಅಂತ ಹೇಳಿ ನನಗೆ ಈ ಸಂದರ್ಭದಲ್ಲಿ ಅನಿಸ್ತಾ ಇದೆ. ಹೇಗೆ ಕೊರೋನಾ ಬಂದಾಗ ದೇಶ ಮಹಾಮಾರಿಗೆ ತುತ್ತಾಯಿತು, ಹಾಗೆ ಪ್ರತಿ ವರ್ಷ I P L ಬಂದಾಗ ಕೆಲವು ಜನರಿಗೆ, ಕೆಲವು ಕುಟುಂಬಗಳಿಗೆ ಇವತ್ತು ಇದು ಮಹಾಮಾರಿ ಆಗ್ತಾ ಇದೆ. ಇವತ್ತು ದೇಶದ ಪ್ರಧಾನಮಂತ್ರಿಗಳು ಈ ನಿಟ್ಟಿನಲ್ಲಿ ಇಂಥ ಒಂದು ದಂಧೆಗೆ ಅವಕಾಶ ಕೊಡದೆ ಇವತ್ತು ಕಟ್ಟುನಿಟ್ಟಿನ ಕ್ರಮ ಜಾರಿ ಮಾಡಬೇಕು. ಕಟ್ಟುನಿಟ್ಟಿನಿಂದ ಯಾರು ಬೆಟ್ಟಿಂಗ್ ಆಡ್ತಾರೆ, ಇವತ್ತು ಕಲಬುರಗಿಯಲ್ಲೇ ಎಷ್ಟೋ ಜನ ಯುವಕರು, ನಮ್ಮ ಅಫ್ಜಲ್ಪುರದಲ್ಲಿ ಕೂಡ I P L betting ಆಡಿ ಆ ಯುವಕ ಸೀದಾ ಕೆರೆಯಾಗ ಹೋಗಿ ಮುಳುಗಿ ಸತ್ತು ಬಿಟ್ಟ. ಇವತ್ತು ಆ ಪರಿಸ್ಥಿತಿ ಏನು, ಆ ಕುಟುಂಬದ ಪರಿಸ್ಥಿತಿ ಏನು, ರೋಡಿಗೆ ಬರ್ಲತ್ತಾವ. ಇವತ್ತು ಕರ್ನಾಟಕದಲ್ಲಿ ಅನೇಕ ಕೇಳ್ತಾ ಇದ್ದೀವಿ ನಾವು, ಎಲ್ಲ ಜಿಲ್ಲೆಯಲ್ಲಿ ಕೂಡ ಈ ರೀತಿಯಾದಂಥ I P ಎಲ್ನಲ್ಲಿ ತೊಡಗಿದಂಥ ಯುವಕರು ಹಾಳಾಗ್ತಾ ಇದ್ದಾರೆ. ಇವತ್ತು ಈ ದೇಶಕ್ಕೆ ಮಾದರಿ ಆಗಬೇಕಾಗಿರುವಂಥ ಒಂದು ಕ್ರೀಡೆ ಇವತ್ತು ಮಹಾಮಾರಿ ಆಗ್ಯದ. ಅದಕ್ಕೆ ನಾವೇನು ಹೇಳ್ತಾ ಇದ್ದೀವಿ, ದೇಶದ ಸೆಲೆಬ್ರಿಟಿಗಳಿಗೆ, ಈ ದೇಶದ ಏನು I P L ನಡೆಸ್ತಾ ಇರುವಂಥವ್ರು, ಇವತ್ತು ದೇಶದ ಪ್ರಧಾನಮಂತ್ರಿಗಳು, ಇವರೆಲ್ಲರಿಗೂ ನಾವು ವಿನಂತಿ ಮಾಡ್ತೀವಿ, ನೀವು ಯುವಕರಿಗೆ ಒಂದು ಕ್ರಿಕೆಟ್ ಆಡಲಿಕ್ಕೆ ಮತ್ತು ಕಬಡ್ಡಿ ಆಡಲಿಕ್ಕೆ ಅವ್ರಿಗೆ ಏನಾದರೂ ಸಾಧನೆಗಳು ಕೊಡ್ರಿ, ಅವರಿಗೆ ಅವಕಾಶ ಮಾಡಿಕೊಡ್ರಿ, ಅವರಿಗೆ ಆಟ ಆಡಲಿಕ್ಕೆ ಹಚ್ಚಿರಿ. ಯಾಕಂದ್ರೆ ನಾವು ಪ್ರತಿಯೊಬ್ಬ ಯುವಕರು ಇವತ್ತು ಕ್ರೀಡೆಯಲ್ಲಿ ತೊಡಗಬೇಕು. ಇವತ್ತು ಅವ್ರ ದೇಹ ಸದೃಢವಾಗಿರಬೇಕು, ಮಾನಸಿಕವಾಗಿ ಸದೃಢವಾಗಿರ್ಬೇಕಂದ್ರೆ ಕ್ರಿಕೆಟ್ ಆಡಬೇಕು. ಇವತ್ತು ಕಬಡ್ಡಿ ಆಟ ಆಗಿರ್ಬೋದು, ಯಾವುದೇ ಒಂದು ಕ್ರೀಡೆಯಲ್ಲಿ ಅವರು ಹೆಚ್ಚಾಗಿ ಭಾಗವಹಿಸುವಂಥ ಪ್ರೋತ್ಸಾಹ ನೀಡ್ರಿ, ಅವರಿಗೆ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಡ್ರಿ. ಅದು ಬಿಟ್ಟು ಇವತ್ತು ಬೆಟ್ಟಿಂಗ್ ಅವಕಾಶ ಮಾಡಿಕೊಟ್ರೆ ಇವತ್ತು ದೇಶ ಸರ್ವನಾಶ ಆಗ್ತದೆ. ಇದರಲ್ಲಿರುವಂಥ ಯುವಕರು ಏನು ಎಷ್ಟೋ ಕೆಲವು ಯುವಕರಿದ್ದಾರೆ, ಅವರೆಲ್ಲ ಇವತ್ತು ಬೀದಿಗೆ ಬರ್ಲತ್ತಾರೆ. ಅದಕ್ಕೆ ಸೆಲೆಬ್ರಿಟಿಗಳು ಏನಾರ ಈ ದೇಶದಲ್ಲಿ, ಇವತ್ತು ಕರ್ನಾಟಕದಲ್ಲಿ ಅಷ್ಟೇ ಅಲ್ಲದೆ ದೇಶದಲ್ಲಿ ಏನು ತಮ್ಮ ಲಾಭಕ್ಕಾಗಿ ಏನು ನೀವು ಒಂದೊಂದು ಆ್ಯಡ್ ಕೊಡ್ತೀರಿ, ಜಾಹೀರಾತಿಗಾಗಿ ನೀವು ಹೋಗಿ ಮುಂದೆ ನಿಂತು ಇದು ಆ್ಯಡ್ಗಳು ಕೊಡ್ತೀರಿ, ಅದರ ಆ ಆ ಜಾಹೀರಾತಿನಿಂದ ಯಾವ ಕಂಪನಿಯ ಒಂದು ಜಾಹೀರಾತಿನಿಂದ ನಮ್ಮ ಜನರಿಗೆ ಅನುಕೂಲ ಆಗ್ತಿತ್ತಂದ್ರೆ ಅಂಥದಕ್ಕೆ ಮಾತ್ರ ಕೊಡ್ರಿ. ಅದು ಬಿಟ್ಟು ಈ ದೇಶಕ್ಕೆ ಮಾರ ಮಾರಕ ಆಗುವಂಥ ಆ್ಯಡ್ಗಳಿಗೆ ಭಾಗವಹಿಸಬಾರ್ದು. ಯಾಕಂದ್ರೆ ಅವ್ರದ್ದು ಅಭಿಮಾನಿಗಳು ಸಾಕಷ್ಟು ಜನ ಇರ್ತಾರೆ, ದೇಶದ ಕೆಲವು ಜನ ಇರ್ತಾರೆ. ಇವತ್ತು ನಮ್ಮ ಅಭಿಮಾನಿ, ನಮ್ಮ ಲೀಡ್ರ್, ನಮ್ಮ ಸೆಲೆಬ್ರಿಟಿನೇ ಹೇಳಕತ್ತಾರಂದ್ರೆ ನಡೆಯತ್ತಾರೆ, ನಾನು ರಮ್ಮಿ ಆಡೋಕೆ ಚಾಲು ಮಾಡ್ತೀನಿ ಅಂತಾರೆ.
ಈಗ
ನಾವು ಏನಪ್ಪ ಅಂದ್ರೆ ಯಾವುದ್ಯಾವ್ದು ಬೇರೆ ಇವತ್ತು ಗುಟ್ಕಾಗಳಂತ ಇರ್ಬೋದು, ಇವತ್ತು ಇಂಥವೆಲ್ಲ ಕೂಡ I P L ನಮ್ಮ ಸೆಲೆಬ್ರಿಟಿಗಳು ಆ್ಯಡ್ ಕೊಡ್ತಾರೆ. ಯಾರು ಫೋನ್ ಮಾಡಿ ಇಂಥಲ್ಲಿ ಆಡ್ಲಕತ್ತಾರ ಅಂದ್ರೆ ಹೋಗಿ ಹಿಡ್ಕೊಂಡ್ ಬರ್ತಾರೆ, ಅದರಿಂದ ಸ್ವಲ್ಪ ಕಂಟ್ರೋಲ್ ಬರ್ತದೆ.
ಪೊಲೀಸ್
ಆದ್ರೆ ಇದು ಆನ್ಲೈನ್ದಾಗೆ ಓಪನ್ನಾಗಿ ಹೇಳ್ತಾ ಇದ್ದಾರೆ. ಇವತ್ತು ಆನ್ಲೈನ್ದಾಗ ರಮ್ಮಿ, ಲೋಡೋ, ಅನೇಕ ಗೇಮ್ಗಳವ, ಅವೆಲ್ಲ ಆಡಿದ್ರೆ ಯುವಕರು ಮೈಂಡು ಕೂಡ ಸ್ಟ್ರಕ್ ಆಗ್ಲತ್ತದ, ಇದರಿಂದ ಯುವಕರು ಹಾನಿ ಆಗ್ಲತ್ತಾರ. ಅದಕ್ಕೆ ಅದು ಇದಕ್ಕೆ ಯಾರು ಬಂದ್ ಮಾಡ್ಲಿಕ್ಕೆ ಸಾಧ್ಯ ಅದ?
ಬ್ಯಾನ್ ಮಾಡೋದು ಕೇಂದ್ರ ಸರ್ಕಾರ.
ಆನ್ಲೈನ್ದಾಗ ಏನು ಇಂಥ ಒಂದು ಕೆರೆ ಕೆಟ್ಟ ಮಾರ್ಕೋಕ್ಕಿಂತ ಏನು ಆಟಗಳವ, ಇದು ಬಂದ್ ಮಾಡ್ಲಿಕ್ಕೆ ಕೇಂದ್ರ ಸರ್ಕಾರ ಇವತ್ತು ಕೂಡಲೇ ಕ್ರಮ ತಗೋಬೇಕು. ಇಂಥ ಒಂದು ಏನು ಕೆಟ್ಟ ಚಟುವಟಿಕೆಗಳು ನಡೀತಾ ಇವೆ, ಅದಕ್ಕೆ ಬ್ರೇಕ್ ಹಾಕೋಬೇಕಂತ ಹೇಳಿ ನಾವು ವಿನಂತಿ ಮಾಡ್ತೀವಿ. ನಮ್ಮ ದೇಶದಲ್ಲಿರುವಂಥ ಯುವಕರು ದಯಮಾಡಿ ನೀವು ಬೆಟ್ಟಿಂಗ್ ಆಡ್ಲಿಕ್ಕೆ ಹೋಗ್ಬೇಡ್ರಿ, ದಯಮಾಡಿ ನೀವು ಏನು ಇಂಥ ಕೆಟ್ಟ ಚಟಗಳಿಗೆ ಬಲಿಯಾಗಬೇಡ್ರಿ. ಇವತ್ತು ಬೆಟ್ಟಿಂಗಪ್ಪ ಅಂದ್ರೆ ಏನು ನಮ್ಮಲ್ಲಿ ಮಟ್ಕ ಅಂತ ಹೇಳ್ತಿದ್ರು, ಮಟ್ಕ, ಆ ಮಟ್ಕಕ್ಕಿಂತ ಇದು ಡಬಲ್ ಮಟ್ಕ ಆಗ್ಯದ.
ಡೇಂಜರ್.
ಬೆಟ್ಟಿಂಗ್ ಆಡೋದು. ಅದಕ್ಕೆ ಅಂಥದಕ್ಕೆ ನೀವು ಮಾಡಿದ್ರಪ್ಪ ಅಂದ್ರೆ ನಿಮ್ಮ ಮನೆ ಹಾಳಾಗ್ತದೆ, ನೀವು ಹಾಳಾಗ್ತೀರಿ, ನಿಮ್ಮ ಕುಟುಂಬ ಬೀದಿಗೆ ಬರ್ತದೆ. ಇವತ್ತು ದಿ- ನೀವೆಲ್ಲ ಇದೇ ಥರ ಆದರೆ ಈ ಕಲಬುರಗಿ ಅಷ್ಟೇ ಅಲ್ಲ, ಇಡೀ ಕರ್ನಾಟಕ, ಭಾರತ ದೇಶದಲ್ಲಿರುವಂಥ ಯುವಕರು ಇವತ್ತು ನೀವು ಹಾಳಾದ್ರಪ್ಪ ಅಂದ್ರೆ ನಿಮ್ಮ ಕುಟುಂಬ ಬೀದಿ ಬೀದಿಗೆ ಬರ್ತದೆ. ನೀವು ಅದು ಮಾಡಬೇಡ್ರಿ, ದಯಮಾಡಿ ಕ್ರಿಕೆಟ್ ನೋಡ್ರಿ, ಮನೋರಂಜನೆ ಆ, ಮಾಡ್ರಿ, ಆದರೆ ಬೆಟ್ಟಿಂಗ್ ಅಂತ ದಂಧೆಯಲ್ಲಿ ತೊಡಬೇಡ್ರಿ ಅಂತೇಳಿ ನಾವು ವಿನಂತಿ ಮಾಡ್ತೀವಿ.
ಕೇಂದ್ರ.